ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ತಮ್ಮ ಸಂಸ್ಥೆಯ ಪರಿಚಯ ಮಾಡಿಕೊಡಿ ಮತ್ತೆ ತಮ್ಮ ಸಂಸ್ಥೆಯಲ್ಲಿ ಸಿಗುವಂತಹ ಉತ್ಪನ್ನಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ನಾನು ರಾಜೇಶ್ ಅಂತ ಹೇಳಿ ಮಹಾಲಕ್ಷ್ಮಿ ಎಂ ಸ್ಮಾರ್ಟ್ ಕಂಪ್ನಿಯಲ್ಲಿ ನಾವು ಇದ್ದೀವಿ. ನಮ್ಮ ಕಂಪನಿ ಸರ್ 1 HP ಮನೆ ಹಿಟ್ಟಿನ ಗಿರಣಿ ಹಿಡಿದು ಕಮರ್ಷಿಯಲ್ ಮಹಿಳೆಯರಿಗೆ ಗೃಹೋದ್ಯೋಗಕ್ಕಾಗಿ ಉಪಯೋಗವಾಗುವಂಥ ಸಿಂಗಲ್ ಫೇಸ್ನಲ್ಲಿ ಕಮರ್ಷಿಯಲ್ ಟೈಪ್ ಅವ್ರು ಯೂಸ್ ಮಾಡ್ಕೋಬಹುದು. 2 HP, 3 HP, 4 HP ಮೂರು ಮಷಿನ್ ಸಿಂಗಲ್ ಫೇಸ್ನಲ್ಲಿ ಅವೈಲೇಬಲ್ ಇದೆ. 5 HP ಅಷ್ಟೇ 3 ಫೇಸ್ನಲ್ಲಿ ಇದೆ ಸರ್. 1 HP single ಫೇಸ್ನಲ್ಲಿ ಸರ್ ನಾವು ಈ ವರ್ಷ ಒಂದು ಹೊಸ ಮಾಡೆಲ್ ಅನ್ನ ಬಿಡುಗಡೆ ಮಾಡಿದ್ದೀವಿ ಸರ್. ಅದಂದ್ರೆ ಇದು ಡೈಮಂಡ್ ಮಾಡೆಲ್ ಸರ್.
ಹಾಂ ಸರ್.
ಇದರಲ್ಲಿ ಏನು ವಿಶೇಷತೆ ಇದೆ ಅಂದ್ರೆ ನಮ್ದು ಎಲ್ಲ 1 HP ಗಿರಣಿಗಳಲ್ಲಿ 4 ಬ್ಲೇಡ್ ಇರುತ್ತೆ ಸರ್.
ಹಾಂ ಸರ್.
ಆದ್ರೆ ಈ ಮಷಿನ್ ನಲ್ಲಿ ನಾವು 6 ಬ್ಲೇಡ್ ಕೊಟ್ಟಿದ್ದೀವಿ ಸರ್. 6 ಬ್ಲೇಡ್ ಚೇಂಬರ್ ಇದೆ.
ಸರ್, ಇದು ಕಮರ್ಷಿಯಲ್ ಎಲ್ಲ ಪರ್ಸನಲ್?
ಇಲ್ಲ, ಮನೆಗೋಸ್ಕರ ಸರ್ ಇದು. ಪ್ಲಸ್ ಇದಕ್ಕೆ 35 ವರ್ಷ ಗ್ಯಾರಂಟಿ ಇದೆ ಸರ್ ಚೇಂಬರ್ಗೆ ಮತ್ತು ಬ್ಲೇಡ್ಗೆ.
Okay sir.
ಹಾ, ಪ್ಲಸ್ ಇದಕ್ಕೆ ಯೂಸ್ ಮಾಡಿರುವಂತ 100% ಕಾಪರ್ ಮೋಟರ್ಗೆ 1 ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇದೆ. ಇನ್ನೊಂದ್ ಸರ್, ಇದು 25 mm ಡೋರ್ ಅನ್ನ ಕೊಡ್ತಾ ಇದೀವಿ ಮಷಿನ್ಗೆ. Fridge design 25 mm door plus all body pure wood plywood body, pure plywood ಬಾಡಿನಲ್ಲಿ ಕೊಡ್ತಾ ಇದೀವಿ ಸರ್.
Okay. Okay.
ಪ್ಲಸ್ ಸರ್, ತದನಂತರ ನಾವು ಕಮರ್ಷಿಯಲ್ಗಾಗಿ ಯೂಸ್ ಮಾಡ್ಲಿಕ್ಕೆ 2 HP ಗಿರಣಿಯನ್ನ ರೆಡಿ ಮಾಡಿದೀವಿ ಸರ್.
ಹಾಂ,
2 HP, ಹಾ ಸರ್, ಇದು ಸಿಂಗಲ್ ಫೇಸ್ 2 HP ಅಲ್ಲಿ.
2 HP sir ಇದು?
ಇದರ ಚೇಂಬರ್ಗೆ ಕೂಡ ನಾವು 35 ವರ್ಷ ಗ್ಯಾರಂಟಿಯನ್ನು ಕೊಡ್ತಾ ಇದ್ದೀವಿ.
Okay sir.
ಇದಕ್ಕೆ 6 ಜರಡಿ, 6ರಿಂದ 7 ಜರಡಿಗಳು ಬರುತ್ತೆ. ಯಾವ ಸೈಜ್ ಇಟ್ಬೇಕು ಆ ಸೈಜ್ ಜರಡಿ ಚೇಂಜ್ ಮಾಡೋದು ಒಂದೇ ನಿಮ್ಮ ವರ್ಕು. ಉಳ್ಕಿದೆಲ್ಲ ಮಷಿನ್ ಆಟೋಮೆಟಿಕ್ ಬೀಸುತ್ತೆ. ಧಾನ್ಯ ಹಾಕಿದ ತಕ್ಷಣ ಸ್ಟಾರ್ಟ್ ಆಗುತ್ತೆ, ಧಾನ್ಯ ಮುಗಿದ ತಕ್ಷಣ ಆಫ್ ಆಗುತ್ತೆ ಸರ್. ಇನ್ನೊಂದ್ ಸರ್, ಇದು ಓನ್ಲಿ ಯಾವುದೇ ಗಿರಣಿ ಇರಲಿ ನಮ್ದು 5 ರೂಪಾಯಿ ಕರೆಂಟ್ ಯೂಸ್ ಮಾಡ್ಕೊಂಡು 15 ಕೆಜಿ ಹಿಟ್ಟು ಬೀಸ್ಕೊಡುತ್ತೆ. Only 35 to 40 paisa per kg cost ನಲ್ಲಿ ಹಿಟ್ಟು ರೆಡಿ ಮಾಡಿ ಕೊಡ್ತಾ ಇದೆ ಸರ್.
Okay sir.
ಈ ರೀತಿ ಸರ್ ಇದೆ ಸರ್. ಇದು 2 HP ಅಲ್ಲಿ ನಾವು ಎಟ್ ಎ ಟೈಮ್ ಮೇಲ್ಗಡೆ 4ರಿಂದ 6 ಕೆಜಿ ಹಾಕ್ಬೋದು. ಗಂಟೆಗೆ 12ರಿಂದ 15 ಕೆಜಿ ಹಿಟ್ಟು ಬೀಸುತ್ತೆ ಸರ್. ಇದು ಡೈಲಿ 1 ಕ್ವಿಂಟಲ್ ವರೆಗೂ ಈ ಮಷಿನ್ ಮೇಲೆ ನೀವು ಬೀಸಬಹುದು ಮನೆಯಲ್ಲಿ, ಮನೆ ಕರೆಂಟ್ಗೆನೆ.
Okay
ಅಂದ್ರೆ ಒಂದು ಓಣಿಯಲ್ಲಿ ಮಹಿಳೆಯರು ತಮ್ಮ ಮನೆಯಲ್ಲಿ ಇಟ್ಕೊಂಡು ಉದ್ಯೋಗ ಮಾಡಬಹುದು. ಇನ್ನೊಂದ್ ಸರ್, ಇದು ಬಿಟ್ರೆ 3 HP ಬರುತ್ತೆ ಸರ್ ಇದು.
okay.
2 HPಗೂ, 3 HPಗೂ, 4 HPಗೂ 2 in 1 ಮಾಡಿದ್ವಿ ಸರ್. ಅಂದ್ರೆ ನಮ್ದು ಉದ್ದಿರುವಂತದ್ದು ಏನ್ ಡ್ರೈ ಪದಾರ್ಥಗಳಿರುತ್ತೆ ಮುಂದೆ ಹಾಕ್ಬೋದು, ಧಾನ್ಯಗಳೆಲ್ಲ ಹಿಂದೆ ಹಾಕ್ಬೋದು ಸರ್.
ಹಾಂ ಹಾಂ ಸರ್. ಓಕೆ.
ಹಾ, ಈ ರೀತಿ ಧಾನ್ಯಗಳು ಹಿಂದೆ ಹಾಕೋದು, ಉದ್ದಿರುವಂತದ್ದೆಲ್ಲ ಪದಾರ್ಥಗಳು ಮುಂದೆ ಹಾಕೋದು. ಅರಿಶಿನ, ಜಡಿಬುಟ್ಟಿ, ಆಯುರ್ವೇದಿಕ್, ಚಿಲ್ಲಿ ಪೌಡರ್ ಈ ರೀತಿ. ನೆಕ್ಸ್ಟ್ ಸರ್, ಇದ್ರ ಚೇಂಬರ್ಗೂ ಕೂಡ 35 ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ. ಈ ಮಷಿನ್ ನಲ್ಲಿ ನೀವು ಡೈರೆಕ್ಟ್ 8ರಿಂದ 10 ಕೆಜಿ ಮೇಲೆ ಹಾಕ್ಬೋದು. ಗಂಟೆಗೆ 18ರಿಂದ 22 ಕೆಜಿ ಬೀಸುತ್ತೆ ಸರ್ ಇದು ಮಷೀನ್. 3 HP daily 2ರಿಂದ 2.5 quintal ಬೀಸ್ಬೋದು ಸರ್. ಇದ್ರ ಮೋಟರ್ಗೂ ಕೂಡ 1 ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತಾ ಇದೀವಿ. ಬೀಸುವಂತ ಗ್ರೈಂಡಿಂಗ್ ಚೇಂಬರ್ ಯೂನಿಟ್ಗೆ 35 ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ ಸರ್. ಸಣ್ಣ ರವೆ, ದಪ್ಪ ರವೆ, ಇಡ್ಲಿ ರವೆ, ಉಪ್ಪಿಟ್ಟು ರವೆ, ನುಚ್ಚು, ಹಿಟ್ಟು ಯಾವ ಟೈಪ್ ಬೇಕು ಆ ಟೈಪ್ ಮನೆಯಲ್ಲೇ ಮಾಡಿ ಕೊಡ್ಬೋದು ನೀವು. ಇದು ಒಂದು ಉದ್ಯೋಗ ಮಾಡ್ಲಿಕ್ಕೆ ನಂಬರ್ 1 ಮಷಿನ್ ಇದೆ ಸರ್. ನಂಬರ್ 1 ಪರ್ಫಾರ್ಮೆನ್ಸ್ ಇದೆ. ಜಂಬೋ 3 HP machine ಇದು.
ಹಾ.
ಸರ್, ಇದನ್ನ ಮನೆ ಕರೆಂಟಲ್ಲೇ ಬಳಸ್ಬೋದಾ?
ಹಾ ಸರ್, ಮನೆ ಕರೆಂಟ್ಗೆ, ಸಿಂಗಲ್ ಫೇಸ್ ಕರೆಂಟ್ಗೆ ನಡೆಯುತ್ತೆ ಸರ್.
ಸೊ ಈಗ ನಾವು ಹಳ್ಳಿಲಿರುವಂತಹ ರೈತ ಮಹಿಳೆಯರು ಈ ತರ ಒಂದು ಮಷಿನ್ ತಗೊಂಡು ಈ ಕೆಲಸ ಮಾಡ್ಕೋಬಹುದು.
ಎಸ್ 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 ಮನೇಲಿಟ್ಟು ಉದ್ಯೋಗ ಮಾಡ್ಬೋದು ಸರ್. ಗೃಹ ಉದ್ಯೋಗಕ್ಕೆ ಹೇಳಿ ಮಾಡಿಸಿರುವಂತ ಮಷಿನ್ ಇದು, ಗೃಹ ಉದ್ಯೋಗಕ್ಕಾಗಿ ಮಹಿಳೆಯರಿಗೆ. ಹಾ ಸರ್.
ಸರ್, ಇದಕ್ಕೆ ಏನಾದ್ರು ಸಬ್ಸಿಡಿಗಳಿದಾವ ಸರ್?
ಸರ್, ಇದು ಆಕ್ಚುಲಿ 38,000 MRP ಇದೆ ಸರ್ ಮಷೀನದ್ದು.
ಹಾಂ ಸರ್.
42,000, ಸಾರಿ, 42,000 ರೂಪಾಯಿ MRP ಇದೆ. ಆದ್ರೆ ಸರ್, ನಾವು ಸಬ್ಸಿಡಿಗಿಂತನೂ ನಮ್ಮ ಕಂಪನಿ ವತಿಯಿಂದನೇ ಡಿಸ್ಕೌಂಟ್ ಮಾಡಿ ಓನ್ಲಿ 36,000 ರೂಪಾಯಿಗೆ ಕೊಡ್ತಾ ಇದೀವಿ ಸರ್.
ಓಕೆ ಸರ್. ಆ ಮಷೀನು ಸರ್?
ಹಾ, ಇದು ಸರ್ 32,000 MRP ಇದೆ ಸರ್.
Okay sir.
After discount ನಾವು 26,000ಕ್ಕೆ ಕೊಡ್ತಾ ಇದೀವಿ ಸರ್ ನಮ್ಮ ಕಂಪನಿ ವತಿಯಿಂದ.
Okay sir.
ಹಾ ಸರ್. ಅದೇ ರೀತಿ ಸರ್, 4 HP machine ಕೂಡ ಅವೈಲೇಬಲ್ ಇದೆ ನಮ್ಮಲ್ಲಿ. ನೋಡ್ಬೇಕಂದ್ರೆ ನಿಮ್ಗೆ ತೋರಿಸ್ತೀನಿ.
ಹಾಂ ಸರ್. ಹಾಂ ಸರ್.
ಇಲ್ಲಿ 4 HP machine ಕೂಡ ಅವೈಲೇಬಲ್ ಇದೆ. ಬನ್ನಿ ಸರ್. 4 HP machine sir, semi automatic ಬರುತ್ತೆ.
ಹಾಂ ಸರ್.
ಅವು ಎರಡು ಆಟೋಮೆಟಿಕ್ ಇದೆ ಸರ್. ಅಂದ್ರೆ ಸ್ವಿಚ್ ಹಾಕಿ ಬಟನ್ ಆನ್ ಮಾಡಿದ ಕೂಡಲೇ ಬಜರ್ ಸ್ಟಾರ್ಟ್ ಆಗುತ್ತೆ.
ಹಾಂ
ಧಾನ್ಯ ಹಾಕಿದ ಕೂಡಲೇ ಬಜರ್ ಆಫ್ ಆಗಿ ಬೀಸ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಅವು ಎರಡು. ಆದ್ರೆ ಇದು ಆ ರೀತಿ ಅಲ್ಲ, MCB ಇದೆ ಇದಕ್ಕೆ ಸೈಡ್ಗೆ. ಬಟನ್ ಆನ್ ಮಾಡಿ, MCB on ಮಾಡಿ ನಾವು ಕೈಯಿಂದ ಸೆಟ್ಟಿಂಗ್ ಇಡಬೇಕು ಕಾಳ ಒಳಗೆ ಹೋಗ್ಲಿಕ್ಕೆ.
ಹಾಂ ಹಾಂ.
ನಾಬ್ ಇದೆ, ಇದು semi automatic sir.
Okay sir.
ಹಾ, ಈ ರೀತಿ ನಾಬ್ ಬರುತ್ತೆ, ಅಂಪೇರ್ ತೋರಿಸುತ್ತೆ ಎಷ್ಟಿದೆ ಅನ್ನೋದು. ಇದರ ಚೇಂಬರ್ಗೂ ಕೂಡ 35 ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ. ಮೋಟರ್ಗೆ ಒಂದು ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಕೊಡ್ತಾ ಇದೀವಿ. ಇದರಲ್ಲಿ ಕೂಡ 8ರಿಂದ 10 ಕೆಜಿ ಅಟ್ ಎ ಟೈಮ್ ಹಾಕ್ಬೋದು ನಾವು ಮೇಲೆ. ಪ್ಲಸ್ ಇದು ಗಂಟೆಗೆ ಸರ್ ಇದು 22ರಿಂದ 28 ಕೆಜಿ ವರೆಗೂ ಬೀಸುತ್ತೆ ಸರ್.
ಓಕೆ.
ಹಾ, ಡೈಲಿ ಒಂದು 3 ಕ್ವಿಂಟಲ್ ವರೆಗೂ ಇದ್ರ ಮೇಲೆ ನೀವು ಬೀಸ್ಕೋಬಹುದು. ಇದು ಸಿಂಗಲ್ ಫೇಸ್ ನಲ್ಲಿ ರನ್ ಆಗುತ್ತೆ.
Okay sir.
ಹಾ.
ಸರ್, ಇದು ಹೆಂಗೆ ನೀವು ಅಲ್ಲಿಗೆ ಬಂದು ತಗೋಬೇಕಾ, ಇಲ್ಲ ನೀವೇನಾದ್ರು ಡೆಲಿವರಿ ಕೊಡ್ತೀರಾ ಸರ್?
ಹಾ ಸರ್, ಇದು ಯಾವ ರೀತಿ ಇದೆ ಅಂದ್ರೆ all over Karnataka home delivery ನಾವು ಕಳಿಸ್ತೀವಿ ಸರ್.
Okay sir.
ಇದು ನಿಮಗೆ ಬೇಕಿತ್ತಂದ್ರೆ ಮಷೀನು ನೀವು ಫುಲ್ ಪೇಮೆಂಟ್ ಮಾಡಬಹುದು. ನಿಮಗೆ VRL ಮುಖಾಂತರ ನಾವು ಮಷಿನ್ ಕಳಿಸ್ತೀವಿ.
ಹಾಂ ಸರ್.
ಮತ್ತೆ ಡೆಮೋ ಎಲ್ಲ ವಿಡಿಯೋಗಳಿದಾವೆ ನಮ್ದು, ಆನ್ಲೈನ್ ಹಾಕ್ತೀವಿ. ಇಲ್ಲ ನಿಮಗೆ ಹೋಮ್ ಡೆಲಿವರಿನೂ ಬೇಕಂದ್ರೆ ಅದ್ರದ್ದೇನು ಚಾರ್ಜಸ್ ಇದೆ ಎಕ್ಸ್ಟ್ರಾ ತಗೊಂಡು ಹೋಮ್ ಡೆಲಿವರಿ ಕೂಡ ಕೊಡ್ತೀವಿ sir.
Okay.
All over Karnataka home delivery service ಎಲ್ಲ ಅವೈಲೇಬಲ್ ಇದೆ. ಮತ್ತೆ ಅಷ್ಟೇ ನಾರ್ಮಲ್ ಏನಾರ ಪ್ರಾಬ್ಲಮ್ ಇತ್ತಂದ್ರೆ ಸರ್, ಅದನ್ನ ಕೇಳ್ಕೊಂಡು ನಾವು ಅದ್ರ ಪಾರ್ಟ್ಸ್ ಹಾಕಿ ಅಲ್ಲೇ ಚೇಂಜ್ ಮಾಡಿ ಅಂತ ಹೇಳ್ತೀವಿ ಸರ್ ಕಸ್ಟಮರ್.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು sir.
Thank you sir.